ಹಾಯ್ ಸ್ನೇಹಿತರೆ, ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶ್ರುತಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿರ್ತಾಳೆ. ಆಗ ರಾಜ್ ಕಾರ್ನ ತಂದು ಅವಳನ್ನ ಬೈಕ್ ಅಡ್ಡಕ್ಕೆ ನಿಲ್ಲಿಸ್ತಾನೆ. ಆಗ ಶ್ರುತಿ ತುಂಬ ಗಾಬರಿ ಆಗ್ತಾಳೆ. ಆದರೂ ರಾಜ್ಗೆ ಬೈತಿರ್ತಾಳೆ. ಆದರೆ ರಾಜ್, ನೀನು ನನ್ನ ಹೆಂಡತಿ ಆಗಬೇಕಾಗಿದ್ದವಳು, ಆದರೆ ಮಿಸ್ ಆಗೋದೆ. ರವಿ ಇಲ್ಲ ಅಂದರೆ ಏನಾಯಿತು, ನಾನಿದ್ದೀನಿ ಬಾ, ನಾನು ನೀನು ಒಂದು 4 ದಿನ ಎಲ್ಲಾದರೂ ಹೋಗಿ ಬರೋಣ ಅಂತ ಕೈ ಹಿಡಿದು ಎಳ್ದಾಡ್ತಿರ್ತಾನೆ. ಆಗ ಶ್ರುತಿ ಕಿರ್ಚಾಡ್ತಿರ್ತಾಳೆ. ಅಷ್ಟರಲ್ಲಿ ಮೀನಾ ಮತ್ತು ಸೂರ್ಯ ಬಂದು ರಾಜ್ಗೆ ಚೆನ್ನಾಗಿ ಹೊಡೆದು ಶ್ರುತಿನ ಕಾಪಾಡ್ತಾರೆ. ಆಗ ಶ್ರುತಿ ಸೂರ್ಯನಿಗೆ, ನೀವು ಕೆಟ್ಟವರು, ನನ್ನ ಅಪ್ಪನಿಗೆ ಹೊಡೆದಿದ್ದೀರಾ ಅಂತ ಹೇಳ್ತಾಳೆ. ಆಗ ಮೀನಾ, ಹಾಗಾದರೆ ನಾನು ನಿನ್ನ ಚೈನ್ ಕದ್ದಿದ್ದೀನ, ನಾನು ಸುಳ್ಳಿನ, ನಾನು ಕಳ್ಳಿನ ಅಂತ ಹೇಳ್ತಾಳೆ. ನನ್ನ ಅಪ್ಪ ಹೀಗೆಲ್ಲ ಹೇಳಿರೋಕ್ಕೆ ಸಾಧ್ಯನೇ ಇಲ್ಲ ಮೀನಾ ಅವರೇ ಅಂದಾಗ, ನಿಮ್ಮ ಅಪ್ಪನೇ ಹೀಗೆಲ್ಲ ಹೇಳಿದ್ದು, ನಾನು ಕಳ್ಳಿ, ನಾನು ಸುಳ್ಳಿ, ಮತ್ತು ನಾವು ಬಡವರು, ಗತಿಗೆಟ್ಟೋರು, ಹೂ ಮಾರೋಳು ಅಂತ ಇದೆಲ್ಲ ನಿಮ್ಮ ಅಪ್ಪನೇ ಹೇಳಿದ್ದು ಕಣಮ್ಮ ಅಂದಾಗ, ನನಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ ಮೀನಾವರೇ ಅಂತ ಹೇಳಿದಾಗ ಸೂರ್ಯ, ಅವಳಿಗೆ ಅವಳ ಗಂಡನ ಬಗ್ಗೆನೇ ಗೊತ್ತಿಲ್ಲ, ನೀನೇನು ಬಾರೆ ಹೋಗೋಣ ಅಂತ ಹೊರಡ್ತಾರೆ. ಆಗ ಮೀನಾ, ನಮ್ಮ ಮಾವ ಅವ್ರ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ, ಅದಕ್ಕೆ ತನ್ನ ಹೆಂಡತಿ ಬರದೇ ಇರೋ ಮನೆಗೆ ನಾನು ಬರಲ್ಲ ಅಂತ ಎಲ್ಲೋ ಹೊರಗಡೆ ಇದ್ದಾರೆ, ಇದು ನಮ್ಮ ಮಾವ ಕೊಟ್ಟಿರೋ ಸಂಸ್ಕಾರ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಬಾರೆ ಹೋಗೋಣ ಅಂತಾನೆ. ಮತ್ತು ಮೀನಾ ಶ್ರುತಿಗೆ, ನಮ್ಮ ಗಂಡನ್ನ ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು, ನಾವು ಗಂಡನ ಜೊತೆ ಇದ್ರೇ ನಮಗೊಂದು ಬೆಲೆ ಅಂತ ಹೇಳಿ ಹೊರಡ್ತಾಳೆ. ಆಗ ಹೊರಡೋಕೆ ಮುಂಚೆ ಸೂರ್ಯ, ನನ್ನ ನಂಬರ್ ಇಟ್ಕೋ, ಮತ್ತೆ ಯಾವತ್ತಾದರೂ ಇದೇ ಥರ ನಿನಗೆ ತೊಂದರೆ ಆದರೆ ನನಗೊಂದು ಫೋನ್ ಮಾಡು, ನಾನು ಸೂರ್ಯ ಆಗಿ ಬರಲ್ಲ, ನಿನ್ನ ಅಣ್ಣನಾಗಿ ಬರ್ತೀನಿ. ನಮಗೆ ನಿನ್ನ ಅಪ್ಪನಿಗೆ ನಿನ್ನ ಮೇಲಿರೋ ಜವಾಬ್ದಾರಿಗಿಂತ ನಮಗೆ ಜಾಸ್ತಿ ಜವಾಬ್ದಾರಿ ನಿನ್ನ ಮೇಲೆ ಅಂತ ಹೇಳಿ ಹೊರಡ್ತಾನೆ. ಈ ಕಡೆ ಮನೋಜ್ ತನ್ನ ಫ್ರೆಂಡ್ ಜೊತೆ ಯಾರೋ ಸ್ವಾಮೀಜಿಗಳನ್ನ ಮೀಟ್ ಮಾಡೋಕೆ ಹೋಗ್ತಾನೆ. ಆಗ ಅಲ್ಲಿ ಸ್ವಾಮೀಜಿಗಳು, ನಿನ್ನ ಜೊತೆ ಲಕ್ಷ್ಮಿ ಇಲ್ಲ, ಆದರೆ ಸರಸ್ವತಿ ಇದ್ದಾಳೆ, ಇದಕ್ಕೆಲ್ಲ ಕಾರಣ ನಿನ್ನ ನಾಲಿಗೆ ಮತ್ತು ನಿನ್ನ ದುರಾಸೆ ಅಂತ ಹೇಳ್ತಾನೆ. ಆಗ ಮನೋಜ್, ಏನು ಮಾಡಬೇಕು ಗುರುಗಳೇ ಅಂದಾಗ, ಇವತ್ತು ಒಂದು ದಿನ ದೇವಸ್ಥಾನದಲ್ಲಿ ಭಿಕ್ಷೆ ಬೇಡಿ ಬಂದ ದುಡ್ಡನ್ನು ಉಂಡಿಗೆ ಹಾಕಬೇಕು, ಆಗ ನಿನ್ನ ಪಾಪ ಉಂಡಿಗೆ ಹೋಗುತ್ತೆ, ನೀನು ಫಾರಿನ್ಗೆ ಹೋಗ್ತೀಯ, ಮತ್ತು ಸಂಜೆ 6 ಗಂಟೆವರೆಗೂ ನೀರು ಸಹ ಕುಡಿಬಾರ್ದು, ಏನೂ ತಿನ್ನಬಾರ್ದು ಅಂತ ಹೇಳಿ ಕಳಿಸ್ತಾರೆ. ಆಗ ಮನೋಜ್ ಫ್ರೆಂಡ್ ಜೊತೆ ದೇವಸ್ಥಾನಕ್ಕೆ ಬಂದು, ಫ್ರೆಂಡ್ ನನಗೆ ಭಯ ಆಗುತ್ತೆ ಅಂತ ಹೇಳಿದಾಗ ಫ್ರೆಂಡ್ ಏನೂ ಆಗಲ್ಲ ಅಂತ ಹರಿದಿರೋ ಬಟ್ಟೆ ಹಾಕಿ ಕೈಗೆ ತಟ್ಟೆ ಕೊಟ್ಟು ಕೂರಿಸ್ತಾರೆ. ಪಕ್ಕದಲ್ಲಿರೋ ಭಿಕ್ಷುಕ ಯಾರೋ ನೀನು ಅಂದಾಗ, ಇವತ್ತೊಂದಿನ, ನಾಳೆಯಿಂದ ನಾನು ಬರಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ಅಪ್ಪ ಅಮ್ಮ ಅಂತ ಭಿಕ್ಷೆ ಬೇಡ್ತಿರ್ತಾನೆ. ಅಷ್ಟರಲ್ಲಿ ಯಾರೋ ಊಟ ಕೊಡ್ತಾರೆ. ಆಗ ಆ ಊಟನ ಪಕ್ಕದಲ್ಲಿರೋ ಭಿಕ್ಷುಕ ಮತ್ತು ಮನೋಜ್ ಇಬ್ಬರು ಹಂಚ್ಕೊಂಡು ತಿನ್ನೋ ಅಷ್ಟರಲ್ಲಿ ಅವರು ಮನೋಜ್ ಫ್ರೆಂಡು ಫೋನ್ ಮಾಡಿ, ಇವಾಗ ಹೇಗಿದೆ ಬಿಸ್ನೆಸ್ ಅಂದಾಗ, ಒಳ್ಳೆ ಬಿಸ್ನೆಸ್ ಇದೆ, ಚೆನ್ನಾಗಿದೆ ಅಂತ ಹೇಳ್ತಾನೆ. ಆಗ ಇವತ್ತು ಸಂಜೆ ಗಂಟ ನೀವೇನೂ ತಿನ್ನೋ ಹಾಗಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅಷ್ಟರಲ್ಲಿ ಮೀನಾ ದೇವಸ್ಥಾನಕ್ಕೆ ಅಂತ ಬರ್ತಿರ್ತಾರೆ. ಇವ್ರನ್ನ ನೋಡಿ, ಮನೋಜನ ನೋಡಿ ಮೀನಾಗೆ ಶಾಕ್ ಆಗುತ್ತೆ. ಆದರೆ ಅಲ್ಲಿ ಮನೋಜ್ಗೂ ಸಹ ಮೀನನ್ನ ನೋಡಿ ಶಾಕ್ ಆಗುತ್ತೆ. ಮುಖನ ಬಟ್ಟೆಯಿಂದ ಮುಚ್ಕೊಳ್ತಿರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.